ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to my channel. I hope ಪ್ರತಿಯೊಬ್ಬರು ಕೂಡ ಚೆನ್ನಾಗಿದ್ದೀರಾ. ಫಸ್ಟ್ ಆಫ್ ಆಲ್ ಹ್ಯಾಪಿ ಯುಗಾದಿ ಎಲ್ರಿಗೂ. ತುಂಬ ಟೈಮ್ ಆಯಿತು ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. I am really sorry for that. But ಇವತ್ತು ಒಂದು ಹೊಸ ಸ್ಪ್ರೆಡ್, ಹೊಸ ವರ್ಷಕ್ಕೆ ಹೊಸ ಸ್ಪ್ರೆಡ್ ತೊಗೊಂಡು ಬಂದಿದ್ದೀನಿ, ನಿಮ್ಮ ಲವ್ ರಿಲೇಷನ್ಶಿಪ್ ಬಗ್ಗೆ, ನಿಮ್ಮ ಲವ್ ಲೈಫ್ ಬಗ್ಗೆ. So let's start your reading. ಜಾಸ್ತಿ ಡಿಲೇ ಮಾಡ್ದಲೆ ನಿಮ್ಮ ರೀಡಿಂಗ್ನ ಸ್ಟಾರ್ಟ್ ಮಾಡೋಣ. ಅಕಸ್ಮಾತ್ ಪರ್ಸ್ನಲ್ ರೀಡಿಂಗು ಬೇಕು ಅಂತಂದರೆ ನೀವು ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು. 6361742931 ಇದು ನನ್ನ ನಂಬರ್. ಪರ್ಸ್ನಲ್ ರೀಡಿಂಗ್ಗೆ ಕಾಂಟ್ಯಾಕ್ಟ್ ಮಾಡ್ಕೊಬೋದು. And yeah, that's it. ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ಪ್ರತಿಯೊಬ್ಬರಿಗೂ ಅನ್ವಯಿಸುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾರ್ಯಾರಿಗೆ ಇದಾಗುತ್ತೆ ಅವರೆಲ್ಲ ತಗೊಳ್ಳಿ, ಮಿಕ್ಕವರೆಲ್ಲ ಬಿಡಿ ಅಂತ ಹೇಳ್ತಾ let's start your reading. So please ಹೇಳಿ, ಇವರ ಕರೆಂಟ್ ಎನರ್ಜಿ ಏನಿದೆ? ಕರೆಂಟ್ ಎನರ್ಜಿ ಏನಿದೆ? ನನ್ನ ವ್ಯೂವರ್ಸ್ ಕರೆಂಟ್ ಎನರ್ಜಿ ಏನಿದೆ ಲವ್ ಲೈಫಲ್ಲಿ? ಲವ್ ಲೈಫಲ್ಲಿ ಕರೆಂಟ್ ಎನರ್ಜಿ ಏನಿದೆ? ಓಕೆ, ಇವರ ಒಂದು ರಿಲೇಷನ್ಶಿಪ್ಪಲ್ಲಿ ಯಾವ ನ್ಯೂ ಬಿಗಿನಿಂಗ್ ಆಗ್ತಾ ಇದೆ? ಇವರ ಒಂದು ರಿಲೇಷನ್ಶಿಪ್ಪಲ್ಲಿ ಯಾವ ಒಂದು ನ್ಯೂ ಬಿಗಿನಿಂಗ್ ಅಥವಾ ಏನು ಡೆವಲಪ್ಮೆಂಟ್ ಆಗ್ತಾ ಇದೆ? ಇವರ ಒಂದು ಲವ್ ರಿಲೇಷನ್ಶಿಪ್ಪಲ್ಲಿ ಏನು let go ಮಾಡಬೇಕಾಗಿದೆ? ಈ ಯುಗಾದಿಯಲ್ಲಿ ಯಾವ ಬ್ಲೆಸ್ಸಿಂಗ್ಸ್ ಬರ್ತಾ ಇದೆ ಇವ್ರಿಗೆ? ಈ ಯುಗಾದಿಯಲ್ಲಿ ಯಾವ ಬ್ಲೆಸ್ಸಿಂಗ್ಸ್ ಬರ್ತಾ ಇದೆ ಡಿವೈನಿಂದ? ಇವರು ಯಾವ ಆ್ಯಕ್ಷನ್ ತಗೊಂಡ್ರೆ ಇವರ ಒಂದು ಲವ್ ಲೈಫಲ್ಲಿ ಒಂದು ಹ್ಯಾಪಿನೆಸ್ನ ಅಟ್ರಾಕ್ಟ್ ಮಾಡ್ಬೋದು ಅಥವಾ ಅದನ್ನು ಸ್ಟ್ರಾಂಗ್ ಮಾಡ್ಬೋದು? ಯಾವ ಆ್ಯಕ್ಷನ್ ತಗೊಂಡ್ರೆ ಇವರ ಒಂದು ಲವ್ ರಿಲೇಷನ್ಶಿಪ್ ಸ್ಟ್ರಾಂಗ್ ಆಗುತ್ತೆ? Okay, last but not the least, wait, ತುಂಬ ಟೈಮ್ ಆಯಿತು. ಸೊ ಕಾರ್ಡ್ಸ್ಗಳು ಎಲ್ಲೆಲ್ಲಿ ಯಾವ್ಯಾವ ಥರ ಫಿಟ್ ಆಗುತ್ತೆ ಗೊತ್ತಾಗ್ತಾ ಇಲ್ಲ. ಸೊ ಈ ಒಂದು ಹೊಸ ವರ್ಷದಲ್ಲಿ ಏನು ಔಟ್ಕಮ್ ಇರುತ್ತೆ? ಈ ಒಂದು ಯುಗಾದಿಯ ನಂತರ ಇವರ ಒಂದು ಲವ್ ಲೈಫಲ್ಲಿ ಏನು ಎವಾಲ್ವ್ ಆಗುತ್ತೆ?
Pentacles. Okay, bottom of the ಡೆಕ್ಕಲ್ಲಿ the tower ಇದೆ. Okay, so guys, overall energy ನಿಮ್ಮದು ನೋಡೋದಾದರೆ ಎಲ್ಲೋ ಒಂದು ಕಡೆ ಸಡನ್ ಟ್ರಾನ್ಸ್ಫಾರ್ಮೇಷನ್ ಆಗಿದೆ. ಒಂದು ಲೈಕ್ ಒಂದು ಓಲ್ಡ್ ಪ್ಯಾಟರ್ನ್ ಬ್ರೇಕ್ ಆಗಿ ಒಂದು ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗಿದೆ as per I know. And also ಇದು ಎಲ್ಲೋ ಒಂದು ಕಡೆ ಒಂದು ನ್ಯೂ ಲವ್ ಅಥವಾ ಒಂದು ನ್ಯೂ ಪರ್ಸನ್ ಇಲ್ಲಿ ನಿಮ್ಮ ಲೈಫಲ್ಲಿ ಎಂಟರ್ ಆಗಿರುವಂಥದ್ದು ನನಗಿಲ್ಲಿ ಕಾಣಿಸ್ತಾ ಇದೆ. ಎಲ್ಲೋ ಒಂದು ಕಡೆ ನೀವು ಕೂಡ ಒಂದು ಮ್ಯಾನಿಫೆಸ್ಟ್ ಮಾಡಿದ್ದೀರಾ ನಿಮ್ಮ ಪರ್ಸನ್ನ. ಓವರ್ ಆಲ್ ಎನರ್ಜಿ ನೋಡೋದಾದರೆ ಲೈಕ್ ನಿಮ್ಮ ಒಂದು ಕಂಪ್ಲೀಟ್ ನಿಮ್ಮ ಒಂದು ಪವರ್ ಹಾಕ್ಬಿಟ್ಟು ಮ್ಯಾನಿಫೆಸ್ಟ್ ಮಾಡಿದ್ದೀರಾ. ಈ ಒಂದು ಲವ್ ರಿಲೇಷನ್ಶಿಪ್ಪಲ್ಲಿ ಇದು ನ್ಯೂ ಪರ್ಸನ್ ಅವರು ಆಗಿರ್ಬೋದು ಅಥವಾ ನಿಮ್ಮ ಪರ್ಸನಲ್ಲಿ ಚೇಂಜಸ್ ಅವರು ಆಗಿರ್ಬೋದು. ಎಲ್ಲೋ ಒಂದು ಕಡೆ ನಿಮ್ಗೆ ಏನೇನೆಲ್ಲ ನೆಸೆಸರಿ ಇದೆ ಅದೆಲ್ಲ ನಿಮ್ಗೆ ಇಲ್ಲಿ ಈ ಒಂದು ರಿಲೇಷನ್ಶಿಪ್ಪಲ್ಲಿ ನಿಮಗೆ ಸಿಕ್ಕಿದೆ. ನಿಮ್ಮ ಪರ್ಸನ್ ಕೂಡ ತುಂಬ ಕಮ್ಯುನಿಕೇಟಿವ್ ಆಗಿದ್ದಾರೆ, ಚೆನ್ನಾಗಿ ಮಾತಾಡ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ಒಂದು ನ್ಯೂ ಬಿಗಿನಿಂಗ್ ಆಗಿದೆ ಅಂತ ನನಗಿಲ್ಲಿ ಅನ್ನಿಸ್ತಾ ಇದೆ. ಒಂದು ನಿಮ್ಮ ಒಂದು ಲೈಫ್ನ ರೀಶೇಪ್ ಮಾಡೋದ್ರಲ್ಲಿ ಒಂದು ಮೇಜರ್ ರಿಯಲೈಸೇಷನ್ ನಿಮ್ಗೆ ಇಲ್ಲಿ ಆಗಿದೆ. ನಿಮ್ಮ ಒಂದು ನೀವು ಪವರ್ನ ನೀವು ಇಲ್ಲಿ ಯೂಸ್ ಮಾಡಿಕೊಂಡು ನಿಮ್ಮ ಲವ್ ಲೈಫಲ್ಲಿ ನಿಮಗೆ ಯಾವ ರೀತಿ ಬೇಕು ಆ ರೀತಿ ಕಂಪ್ಲೀಟಾಗಿ ಟ್ಯೂನ್ ಅಪ್ ಮಾಡಿದ್ದೀರಾ ಅಂತ ನನಗಿಲ್ಲಿ ಅನ್ನಿಸ್ತಾ ಇದೆ. ಆ್ಯಂಡ್ ಆಲ್ಸೋ ಇಲ್ಲಿ ಅವೇಕ್ನಿಂಗ್ ತುಂಬ ಆಗ್ತದೆ ಈ ಯುಗಾದಿಯಲ್ಲಿ ಅಥವಾ ಈ ಆಫ್ಟರ್ ಯುಗಾದಿ. ಒಂದು ಕಾರ್ಮಿಕ್ ಡಿಸಿಷನ್ಸ್ ಆಗಿರ್ಬೋದು, ಅವೇಕ್ನಿಂಗ್ ಆಗಿರ್ಬೋದು ಅಥವಾ ಒಂದು ರಿನ್ಯೂವಲ್ ಆಗಿರ್ಬೋದು, ಎಲ್ಲ ಕಂಪ್ಲೀಟಾಗಿ ಆಗ್ತಾ ಇದೆ. ಒಂದು ಸ್ಪಿರಿಚುವಲ್ ರಿಬರ್ತ್ ಆಗ್ತಾ ಇದೆ, ಒಂದು ಎಮೋಷ್ನಲ್ ರಿಬರ್ತ್ ಆಗ್ತಾ ಇದೆ. ಎಲ್ಲೋ ಒಂದು ಕಡೆ ಒಂದು ದೊಡ್ಡ ಡಿಸಿಷನ್ ತಗೊಳ್ಬೇಕಾಗಿದೆ ನಿಮ್ಮ ಒಂದು ಈ ರಿಲೇಷನ್ಶಿಪ್ಪಲ್ಲಿ. Okay, that's really really a big decision. ಒಂದು ರೀಕನ್ಸಿಲೇಷನ್ ಬಗ್ಗೆನೋ ಅಥವಾ ನಿಮ್ಮ ರಿಲೇಷನ್ಶಿಪ್ನ ಎಂಡ್ ಮಾಡಬೇಕು ಅಂತನೋ ಅಥವಾ ಈ ಒಂದು ರಿಲೇಷನ್ಶಿಪ್ನ ಚೇಂಜ್ ಮಾಡಬೇಕು ಅಂತನೋ, ಯಾವ ರೀತಿ ಮುಂದೆ ತೊಗೊಂಡು ಹೋಗಬೇಕು, ಇಲ್ಲಿ ನಿಮ್ಮ ಮುಂದೆ ಕಂಪ್ಲೀಟಾಗಿ ಆಪ್ಷನ್ಸ್ ಇದೆ. ಒಂದು ರೀಕನ್ಸಿಲೇಷನ್ ನಿಮ್ಮ ಪರ್ಸನ್ ಜೊತೆ, ಇನ್ನೊಂದು ಕಂಪ್ಲೀಟಾಗಿ ಎಂಡ್ ಮಾಡೋದು, ಆ್ಯಂಡ್ ಇನ್ನೊಂದು ನಿಮ್ಮ ಪರ್ಸನ್ ಜೊತೆ ಏನೇನೆಲ್ಲ ತೊಂದರೆಗಳಾಗ್ತಿದೆ, ಏನೇನೆಲ್ಲ ಪ್ರಾಬ್ಲಮ್ಸ್ಗಳಾಗ್ತಿದೆ ಅದನ್ನು ಕಂಪ್ಲೀಟಾಗಿ ಚೇಂಜ್ ಮಾಡಿ ನಿಮ್ಮ ಪಾರ್ಟ್ನರ್ ಜೊತೆನೇ ಮುಂದೆ ಹೋಗುವಂಥದ್ದು ಕರೆಂಟ್ ರಿಲೇಷನ್ಶಿಪ್ಪಲ್ಲಿ ಇರೋರು. ಸೊ ಇದೆಲ್ಲ ನಿಮ್ಮ ಲೈಫಲ್ಲಿ ಇವಾಗ ಆಗ್ತಿದೆ. ಆಲ್ಸೋ ನಿಮ್ಮ ಒಂದು ಲೈಕ್ ನಿಮ್ಮ ಸೆಲ್ಫ್ ಗ್ರೋತ್ ಬಗ್ಗೆನೇ ಕಡೆ ನಿಮಗೆ ಕಾನ್ಸಂಟ್ರೇಷನ್ ಬರ್ತಾ ಇದೆ. ಒಂದು ನಿಮ್ಮ ಟ್ರೂ ಪರ್ಪಸ್ಗೆ ನೀವು ಕಾಲಿಡ್ತಾ ಇದ್ದೀರಾ, ಎಲ್ಲೊಂದು ಕಡೆ ನಿಮ್ಮ ಮನಸ್ಸಿನ ಮಾತು ಕೇಳ್ತಾ ಇದ್ದೀರಾ. ಆ್ಯಂಡ್ ಆಲ್ಸೋ ಒಂದು ಪಾಸ್ಟ್ ಅನ್ನೋದು ಮತ್ತೆ ರೀಸರ್ಫೇಸ್ ಆಗ್ತಾ ಇದೆ. ನಿಮ್ಮ ಪಾಸ್ಟಲ್ಲಿ ಏನೇನೆಲ್ಲ ತೊಂದರೆಗಳಾಗಿತ್ತು ಅದೆಲ್ಲ ಮತ್ತೆ ಬರ್ತಾ ಇದೆ, ಅದೆಲ್ಲ ನಿಮ್ಗೆ ನೆನಪಾಗ್ತಾ ಇದೆ. ಏನಾಗುತ್ತೋ ಏನು ಕತೆ, ನಾನು ಫರ್ಗಿವ್ ಮಾಡಬೇಕಾ ಈ ಪರ್ಸನ್ನ ಅಥವಾ ಬೇಡವಾ, ಏನು ಮಾಡಬೇಕು ಅನ್ನೋದು ನಿಮಗೂ ಕೂಡ ಅರ್ಥ ಆಗ್ತಾ ಇಲ್ಲ. It's not haunting you, but ಎಲ್ಲೋ ಒಂದು ಕಡೆ ನಿಮಗೆ ಇದರಿಂದ ಒಂದು ಕ್ಲಾರಿಟಿ ಇದು ಖಂಡಿತವಾಗ್ಲೂ ಸಿಗ್ತಾ ಇದೆ. ನೀವು ತಗೊಳ್ಬೇಕಾಗಿರೋ ಅಥವಾ ನೀವು ತಗೊಳ್ತಿರೋಂಥ ಡಿಸಿಷನ್ಗಳಿಂದ ನಿಮಗೆ ಕ್ಲಾರಿಟಿ ಅಂತೂ ಖಂಡಿತವಾಗ್ಲೂ ಸಿಗ್ತಾ ಇದೆ. ಎಲ್ಲೋ ಒಂದು ಕಡೆ ಒಂದು ಫೈನಲ್ ಡಿಸಿಷನ್ ನಿಮಗೆ ಏನು ಬೇಕು ಈ ಒಂದು ಪರ್ಸನಿಂದ ಅನ್ನೋದು ನೀವು ಒಂದು ಫೈನಲ್ ಡಿಸಿಷನ್ ಮಾಡಬೇಕಾಗಿದೆ ಈ ಒಂದು ರಿಲೇಷನ್ಶಿಪ್ಪಲ್ಲಿ. ಅಕಸ್ಮಾತ್ ನೀವು ಪರ್ಸನ್ ಆಗಿದ್ರೆ ನೀವು ಎಲ್ಲೋ ಒಂದು ಕಡೆ ಅದು ಇನ್ನೂ ಲೈಕ್ ಆ ಫೇಸಲ್ಲಿ ಇದ್ದೀರಾ, ಈ ನ್ಯೂ ಪರ್ಸನ್ ಜೊತೆ ನಾನು ಲೈಕ್ ಕಮಿಟ್ ಆಗಬೇಕಾ? ಇನ್ನು ನೀವು ನಿಮ್ಮ ನ್ಯೂ ಪರ್ಸನ್ಗೆ ಕಮಿಟ್ಮೆಂಟ್ ಕೊಟ್ಟಿಲ್ಲ, ಬಟ್ ನೀವು ಅವ್ರ ಜೊತೆ ಎಲ್ಲೊಂದು ಕಡೆ ಸ್ವಲ್ಪ ಮಿಂಗಲ್ ಆಗ್ತಾ ಇದ್ದೀರಾ, ಸ್ವಲ್ಪ ಅಡ್ಜಸ್ಟ್ ಆಗ್ತಾ ಇದ್ದೀರಾ, ಅವ್ರ ಜೊತೆ ಆದಷ್ಟು ನೀಟಾಗಿ ಕಮ್ಯುನಿಕೇಟ್ ಮಾಡ್ತಾ ಇದ್ದೀರಾ. ಬಟ್ ಕಮಿಟ್ಮೆಂಟ್ ಅನ್ನೋದು ನಿಮ್ಮ ಕಡೆಯಿಂದ ನಿಮ್ಮ ಪರ್ಸನ್ಗೆ ಹೋಗ್ತಾ ಇಲ್ಲ. ಸೊ ಹಾಗಾಗಿ ಈ ಪರ್ಸನ್ಗೂ ಈವನ್ ನ್ಯೂ ಪರ್ಸನ್ ಬಂದ್ರೂ ಇಲ್ಲ ಓಲ್ಡ್ ಪರ್ಸನ್ ಬಂದರೂ ಕೂಡ ನಿಮ್ಮ ತಲೆಯಲ್ಲಿ ಅದಿದೆ, ನಾನು ಮೂವ್ ಆನ್ ಆಗಬೇಕಾ, ಈ ಪರ್ಸನ್ ಜೊತೆ ನಾನು ಮಿಂಗಲ್ ಆಗಬೇಕಾ, ನಾನು ಕಮಿಟ್ ಆಗಬೇಕಾ, ಇಲ್ಲ ನನ್ನ ಪರ್ಸನ್ ಜೊತೆ ನಾನು ವೆಯ್ಟ್ ಮಾಡ್ಕೊಂಡು ಕೂತ್ಕೊಳ್ಳ, ಏನು ಮಾಡಲಿ, ಏನು ಮಾಡಬೇಕು ಅನ್ನೋದು ನಿಮಗೆ ಖಂಡಿತವಾಗ್ಲೂ ಗೊತ್ತಾಗ್ತಾ ಇಲ್ಲ. ಸ್ವಲ್ಪ ನನ್ನ ಪಾಸ್ಟ್ ರಿಲೇಷನ್ಶಿಪ್ಪಲ್ಲಿ ಆಗಿದೆ, ಇಲ್ಲೂ ಏನಾದರೂ ಆಗುತ್ತಾ? ಇವತ್ತು ನಿಮ್ಮ ಲೈಫಲ್ಲಿ ಬಂದಿರೋರು ಒಳ್ಳೆ ಪರ್ಸನ್ ಆಗಿದ್ರೂ ಕೂಡ ನಿಮ್ಮ ಮೈಂಡ್ಸೆಟ್ಟಲ್ಲಿ ಯಾವ ರೀತಿ ಇದೆ ಅಂತಂದರೆ, ಮತ್ತೆ ನಾನು ಅದೇ ರೀತಿ ಎಲ್ಲಿ ನಾನು ಅನುಭವಿಸ್ತೀನೋ, ಎಲ್ಲಿ ನನಗೆ ತೊಂದರೆ ಸಿಗೋದು, ಅಥವಾ ನನ್ನ ಪರ್ಸನ್ ನಾನು ಫರ್ಗಿವ್ ಮಾಡಿದ್ರೆ ಎಲ್ಲಿ ಮತ್ತೆ ಮಾಡಿದ ಮಿಸ್ಟೇಕ್ಸ್ನ ಅವ್ರು ಮಾಡ್ತಾರೋ ಏನು ಕತೆನೋ ಅನ್ನೋದು ನಿಮಗಿಲ್ಲಿ ಮ್ಯಾನಿಫೆಸ್ಟ್ ಮಾಡೋದು ಮಾಡಿಬಿಟ್ರಿ. ಮ್ಯಾನಿಫೆಸ್ಟ್ ಮಾಡಾದ್ಮೇಲೆ ಅದು ಯಾವ ರೀತಿ ಮುಂದೆ ತೊಗೊಂಡು ಹೋಗಬೇಕು ನಿಮಗೆ ಇಲ್ಲಿ ಅರ್ಥ ಆಗ್ತಾ ಇಲ್ಲ, ಖಂಡಿತವಾಗ್ಲೂ ಗೊತ್ತು ಕೂಡ ಆಗ್ತಾ ಇಲ್ಲ. ಇಲ್ಲಿ ಎಲ್ಲ ಏನೇನು ಬೇಕು you have really ಎಲ್ಲ ಸ್ಕಿಲ್ಸ್ ಕೂಡ ಇದೆ, but you don't know how to take it forward. ಈ ಹಳೆ ಪರ್ಸನ್ನ ಹೊಸ ಪರ್ಸನ್ನ, ಇಲ್ಲ ಅಕಸ್ಮಾತ್ ನೀವು ಹೊಸ ಪರ್ಸನ್ ಜೊತೆ ಮೂವ್ ಆನ್ ಆಗಿದ್ರೆ ಎಲ್ಲಿ ಮತ್ತೆ ನನ್ನ ಹಳೆ ಪರ್ಸನ್ ಬಂದ್ಬಿಡ್ತಾರೋ, because ನಿಮ್ಮ ಒಂದು ಅಟ್ಯಾಚ್ಮೆಂಟ್ ಏನಿದೆ ನಿಮ್ಮ ಪಾಸ್ಟ್ ಪರ್ಸನ್ ಜೊತೆ ಅದು ತೀರಾ ಜಾಸ್ತಿನೇ ಇದೆ, ಓಕೆನಾ? ಸೊ ಹಾಗಾಗಿ ಜಾಸ್ತಿ ಇರೋದ್ರಿಂದ ನಿಮಗೆ ಅದು ಕೂಡ ಪ್ರಾಬ್ಲಮ್ ಆಗ್ತಾ ಇದೆ ಎಲ್ಲೋ ಒಂದು ಕಡೆ. Like you don't know what to do, ತುಂಬ ಕನ್ಫ್ಯೂಷನ್ಸ್ ಇದೆ. ಸೊ ಇವಾಗ ನಿಮಗೆ ಇವಾಗ ಡಿಸಿಷನ್ ನೀವು ಮಾಡಲೇಬೇಕು, ಪಾಸ್ಟ್ ಪರ್ಸನ್ನ ನ್ಯೂ ಪರ್ಸನ್ನ. ಪಾಸ್ಟ್ ಪರ್ಸನ್ ಜೊತೆ ರೀಕನ್ಸಿಲೇಷನ್ ಮಾಡ್ತೀರಾ, ಇಲ್ಲ ನಿಮ್ಮ ಪಾಸ್ಟ್ ಪರ್ಸನ್ ಜೊತೆ ಅವರನ್ನೇ ಚೇಂಜ್ ಮಾಡ್ಕೊಂಡು ಮುಂದೆ ಹೊರಿತೀರಾ, ಅಥವಾ ರಿಲೇಷನ್ಶಿಪ್ಪಲ್ಲಿ ಆಗ್ತಿರುವಂಥ ತೊಂದರೆಗಳು ಏನು ಎಲ್ಲ ಸಾಲ್ವ್ ಮಾಡ್ಕೊಂಡು ಮುಂದೆ ಹೋಗ್ತೀರಾ, ಇಲ್ಲ ಇದು ಕಂಪ್ಲೀಟಾಗಿ ಒಂದು ಎಂಡ್ ಮಾಡ್ತೀರಾ, ಅದು ನಿಮ್ಮ ಮೇಲೆ ಇವಾಗ ಖಂಡಿತವಾಗ್ಲೂ ಬಿಡ್ತಿದೆ. ಬಟ್ ಎಲ್ಲೋ ಒಂದು ಕಡೆ ಅದು ಅವಾಗ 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 ನಿಮ್ಮ ತಲೆಗೆ ಬರ್ತಾ ಇರುತ್ತೆ. ಪಾಸ್ಟಲ್ಲಿ ಆಗಿದ್ದು ನೀವು ನ್ಯೂ ಪರ್ಸನ್ ಜೊತೆ ಇರಿ, ಓಲ್ಡ್ ಪರ್ಸನ್ ಜೊತೆ ಇರಿ, ಅಥವಾ ಅವಾಗ ಅವಾಗ ನಿಮ್ಮ ಪದೇ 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 ನಿಮ್ಮ ತಲೆಗೆ ಬರ್ತಾನೆ ಇದೆ. But as I can see, ಇಲ್ಲಿ ತುಂಬ ಜನದ ಲೈಫಲ್ಲಿ ಒಂದು ನ್ಯೂ ಪರ್ಸನ್ ಎಂಟ್ರಿ ಖಂಡಿತವಾಗ್ಲೂ ಆಗಿದೆ. ಅದು ಫ್ರೆಂಡ್ ಥರನಾರು ಆಗಿರ್ಬೋದು, ಅಥವಾ ಒಂದು ಕೋ ವರ್ಕರ್ ಥರನಾರು ಆಗಿರ್ಬೋದು, ಕೊಲೀಗ್ ಥರನಾರು ಆಗಿರ್ಬೋದು, ಅಥವಾ ಒಂದು ಬಾಸ್ ಥರನಾರು ಆಗಿರ್ಬೋದು. ಒಂದು ರೀಸೆಂಟಾಗಿ ಒಂದು 1 ಮಂತಿಂದ ಏನೋ ತುಂಬ ಕಾಂಟ್ಯಾಕ್ಟಲ್ಲಿ ಇದ್ದೀರಾ, ತುಂಬ ಮಾತಾಡ್ತೀರಾ ಅವ್ರ ಜೊತೆ, ಒಂದು ಕಂಫರ್ಟ್ ಫೀಲ್ ಮಾಡ್ತೀರಾ. ನಿಮಗೂ ಕೂಡ ಇಷ್ಟದೆ, ಆ ಪರ್ಸನ್ಗೂ ಕೂಡ ಇಷ್ಟ. It's not like normal, but ಎಲ್ಲೊಂದು ಕಡೆಯಲ್ಲಿ ನ್ಯೂ ಪರ್ಸನ್ ಎಂಟ್ರಿ ಅಂತೂ ಖಂಡಿತವಾಗ್ಲೂ ಆಗಿದೆ, ಓಕೆನಾ? ಸೊ ಒಂದು ಮೂಮೆಂಟ್ ಖಂಡಿತವಾಗ್ಲೂ ನನಗೆ ಇಲ್ಲಿ ಕಾಣಿಸ್ತಾ ಇದೆ. There is a moment in this relationship. ಎಲ್ಲ ಒಂದು ಕಡೆ ಸಡನ್ ಡೆವಲಪ್ಮೆಂಟ್ ಆಗುವಂಥದ್ದಾಗತ್ತೆ. ಈ ಒಂದು ರಿಲೇಷನ್ಶಿಪ್ಪಲ್ಲಿ ರ್ಯಾಪಿಡ್ ಆಗಿ ಮೂಮೆಂಟ್ ಆಗ್ತಾ ಹೋಗುತ್ತೆ. ಎಲ್ಲೋ ಒಂದು ಕಡೆ ಇನ್ನೂ ಜಾಸ್ತಿ ಕಮ್ಯುನಿಕೇಟ್ ಮಾಡ್ಕೊಂಡು ಹೋಗ್ತೀರಾ ಈ ಒಂದು ಪರ್ಸನ್ ಜೊತೆ, ಒಂದು ಜಾಸ್ತಿ ಕಮ್ಯುನಿಕೇಶನ್ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ನಿಮ್ಮ ಪರ್ಸನ್ ನಿಮ್ಮ ಲೈಫಲ್ಲಿ ಅಟ್ ಪ್ರೆಸೆಂಟ್ ಇವಾಗ ಯಾರಿದ್ದಾರೆ ಆ ಪರ್ಸನ್ ಜೊತೆ, it's not about past or it's not about new person, ನಿಮ್ಮ ಲೈಫಲ್ಲಿ ಅಟ್ ಪ್ರೆಸೆಂಟ್ ಅವರ ಪಾಸ್ಟ್ ಅವರಾರು ಆಗಿರಲಿ ಅಥವಾ ನ್ಯೂ ಪರ್ಸನ್ ಆರೋ ಆಗಿರಲಿ, ಅವರ ಜೊತೆ ಕಮ್ಯುನಿಕೇಷನ್ ಬರ್ತಾ ಬರ್ತಾ ತೀರಾ ಜಾಸ್ತಿ ಆಗುತ್ತೆ. ತುಂಬ ಕಮ್ಯುನಿಕೇಟ್ ಮಾಡ್ತೀರಾ, because ನಿಮಗೆ ಇರೋಕ್ಕೆ ಆಗಲ್ಲ ಅವ್ರ ಜೊತೆ ಕಮ್ಯುನಿಕೇಟ್ ಮಾಡದೆ, ಅಷ್ಟು ಡೀಪಾಗಿ ಇನ್ವಾಲ್ವ್ ಆಗ್ತೀರಾ ಕಮ್ಯುನಿಕೇಟ್ ಮಾಡೋದ್ರಲ್ಲಿ. ಆ್ಯಂಡ್ ಒಂದು ಫಾಸ್ಟ್ ಪ್ರೋಗ್ರೆಸ್ನ ನೋಡ್ತೀರಾ, ಒಂದು ನ್ಯೂ ಆಪರ್ಚುನಿಟೀಸ್ ಅವ್ರ ಕಡೆಯಿಂದ ನಿಮಗೆ ಪ್ರಪೋಸಲ್ ಬರೋದಾಗಿರ್ಬೋದು, ಇಲ್ಲ ನಿಮ್ಮ ಕಡೆಯಿಂದ ಅವ್ರಿಗೆ ಪ್ರಪೋಸಲ್ ಬರೋದಾಗಿರ್ಬೋದು. ಆ್ಯಂಡ್ ಒಂದು ಲವ್ ರಿಲೇಷನ್ಶಿಪ್ ಬಗ್ಗೆ ಏನೋ ಒಂದು ನಿಮಗೆ ಮೆಸೇಜ್ ಕೂಡ ಖಂಡಿತವಾಗ್ಲೂ ಬರುತ್ತೆ. ಅದು ಯಾವ ರೀತಿ ಬರುತ್ತೆ, ಹೇಗೆ ಬರುತ್ತೆ, ಅದು it's magical. But ನಿಮ್ಮ ಲೈಫಲ್ಲಿ ಒಂದು ಲವ್ ರಿಲೇಷನ್ಶಿಪ್ ಬಗ್ಗೆ ಎಲ್ಲೋ ಒಂದು ಕಡೆ ನೀವು ಮೆಸೇಜ್ ಬರ್ತಾ ಇದೆ, ಓಕೆನಾ? ಇಲ್ಲ ಇಲ್ಲ ಅಕಸ್ಮಾತ್ ಸ್ಟ್ಯಾಗ್ನೇಷನ್ ಇದ್ದರೆ ನಿಮ್ಮ ಒಂದು ಲವ್ ರಿಲೇಷನ್ಶಿಪ್ಪಲ್ಲಿ, ಅದು ಯಾರೂ ನಿಮ್ಮ ಲೈಫಲ್ಲಿ ಪರ್ಸನ್ ಇಲ್ಲ, ನೀವು ಒಬ್ಬಂಟಿಯಾಗಿದ್ದೀರಾ, ಇಲ್ಲ ನಿಮ್ಮ ಪರ್ಸನ್ ಜೊತೆ ಈ ಒಂದು ರಿಲೇಷನ್ಶಿಪ್ ಇಲ್ಲಿ ಇದ್ದಲ್ಲೇ ಇದೆ, ಹಿಂದಕ್ಕೂ ಹೋಗ್ತಿಲ್ಲ ಮುಂದಕ್ಕೂ ಬರ್ತಿಲ್ಲ ಅನ್ನೋದಾದರೆ ತುಂಬ ರ್ಯಾಪಿಡ್ ಆಗಿ ಇನ್ನೂ ಚೇಂಜಸ್ ಆಗ್ತಾ ಹೋಗುತ್ತೆ ನಿಮ್ಮ ಲೈಫಲ್ಲಿ. ಯಾವುದು ಸ್ಟಕ್ ಆಗಿ ಕೂತ್ಕೊಳ್ಳಲ್ಲ. ಇದು ಸ್ವಲ್ಪ ನೀವು ಕೂಡ ಒಂದು ಚೂರು ಆ್ಯಕ್ಷನ್ ತೊಗೊಳ್ಳೋ ನೆಸೆಸರಿ ಇದೆ. Because ಆ ಮುಂದೆ ಇರೋ ಪರ್ಸನ್ ಕಡೆಯಿಂದನೇ ನೀವು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡ್ರೆ ಅದು ಖಂಡಿತವಾಗ್ಲೂ ಅದಾಗಲ್ಲ. ನೀವು ಕೂಡ 1% ಅಷ್ಟಾದ್ರೂ ಅವರು 10 ಮೆಸೇಜ್ ಮಾಡಿದ್ರು ನೀವು ಅಟ್ಲೀಸ್ಟ್ ಒಂದಕ್ಕಾದ್ರೂ ರಿಪ್ಲೈ ಮಾಡಿದ್ರೆ ನಿಮಗೆ ಈ ಒಂದು ರಿಲೇಷನ್ಶಿಪ್ ಏನಿದೆ ಅದು ಕಂಟಿನ್ಯೂ ಆಗುತ್ತೆ. ಇಲ್ಲ ನೀವು ಆ್ಯಟಿಟ್ಯೂಡ್ ತೋರಿಸ್ಕೊಂಡು, ಈಗೋ ತೋರಿಸ್ಕೊಂಡು ಇನ್ನೂ ಅವ್ರನ್ನ ಚೇಸ್ ಮಾಡಲಿ ಅಂತ ನೀವು ಇದ್ದರೆ ದಯವಿಟ್ಟು ಅದಾಗಲ್ಲ. ನೀವು ಕೂಡ ಕೊಡಬೇಕಾಗತ್ತೆ, ಆ ಕಡೆಯಿಂದ ರಿಸೀವ್ ಮಾಡಬೇಕಾಗತ್ತೆ. ನೀವು ಮಾಡಲಿಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ಅದು ಬರಲ್ಲ, ಓಕೆನಾ? ನೀವು ರೆಸ್ಪಾನ್ಸ್ ಮಾಡಿ. ಆ್ಯಂಡ್ ಆ ಕಡೆಯಿಂದ ಬರುವಂಥ ಒಂದು ಚೇಂಜಸ್ಗೂ ಕೂಡ ನೀವು ರೆಡಿಯಾಗಿರ್ಬೇಕು. ನಿಮ್ಮ ಲೈಫಲ್ಲಿ ಇನ್ನೂ ಹೋಗ್ತಾ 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 ಸ್ಪೆಷಲಿ ಆಫ್ಟರ್ this Ugadi ಒಂದು ಲೈಕ್ ನಿನ್ನೆನು ಇವರು ಶನಿ ದೇವರು ಕೂಡ ಟ್ರಾನ್ಸ್ಫಾರ್ಮ್ ಆಗಿದ್ದಾರೆ, ಲೈಕ್ ಸಾರಿ ಟ್ರಾನ್ಸಿಷನಲ್ಲಿದ್ದರು, ಅವ್ರದ್ದು ಟ್ರಾನ್ಸಿಷನ್ ಆಗಿದೆ. ಆ್ಯಂಡ್ ಇನ್ನು ಹೋಗ್ತಾ ಹೋಗ್ತಾ ನಿಮ್ಮಲ್ಲಿ ತುಂಬ ಚೇಂಜಸ್ ಆಗುತ್ತೆ. ಹೊಸ ವರ್ಷ ಸ್ಪೆಷಲಿ ನಮಗೆ ಯುಗಾದಿ ಅಂತಂದರೆ ಹೊಸ ವರ್ಷ, not new year, but Ugadi ಅಂತಂದರೆ ನಮಗೆ ತುಂಬಾ ಒಂದು ಮ್ಯಾಟರ್ ಆಗುತ್ತೆ, ತುಂಬ ಚೇಂಜಸ್ ಆಗುತ್ತೆ ನಮ್ಮ ಲೈಫಲ್ಲಿ because of planetary transition. So ಹಾಗಾಗಿ ನಿಮ್ಮ ಲೈಫಲ್ಲಿ ಇನ್ನೂ ತುಂಬ ಚೇಂಜಸ್ ಆಗೋದಕ್ಕಿದೆ, ಅದಕ್ಕೆಲ್ಲ ನೀವು ರೆಡಿಯಾಗಿ ಇರಬೇಕು, ಓಕೆನಾ? ಆ್ಯಂಡ್ ನಿಮ್ಮ ಲೈಫಲ್ಲಿ ಬ್ಯಾಲೆನ್ಸ್ ಕೂಡ ಬರ್ತಾ ಇದೆ, ಒಂದು ಎನರ್ಜಿ ಎಕ್ಸ್ಚೇಂಜ್ ಆಗುತ್ತೆ ನಿಮಗೂ ಮತ್ತು ಆ ಪರ್ಸನ್ಗೂ ತುಂಬ ಎನರ್ಜಿ ಎಕ್ಸ್ಚೇಂಜ್ ಆಗುತ್ತೆ. ಆ್ಯಂಡ್ ತುಂಬ ಗಿವಿಂಗ್ ಆ್ಯಂಡ್ ರಿಸೀವಿಂಗ್. ಇವಾಗ ಲೈಕ್ ಅವ್ರ ಕಡೆಯಿಂದ ನೀವು ಗಿಫ್ಟ್ಸ್ನ ಎಕ್ಸ್ಚೇಂಜ್ ಮಾಡಿರ್ಬೋದು ಅಥವಾ ಬೇರೆ ನಿಮ್ಮ ಒಂದು ಫೀಲಿಂಗ್ಸ್ನ ಎಕ್ಸ್ಚೇಂಜ್ ಮಾಡೋದಾಗಿರ್ಬೋದು. ಇಲ್ಲಿ ಎಕ್ಸ್ಚೇಂಜ್ ಅನ್ನೋದು ತುಂಬ ಇದೆ, ಗಿವಿಂಗ್ ಆ್ಯಂಡ್ ರಿಸೀವಿಂಗ್. ಇವಾಗ ನೀವು ಅವರಿಗೆ ಗಿಫ್ಟ್ ಕೊಟ್ಟರೆ ವಾಪಸ್ ಅವರಿಂದ ಗಿಫ್ಟ್ ರಿಸೀವ್ ಮಾಡ್ತೀರಲ್ಲ, ಅವ್ರು ಗಿಫ್ಟ್ ಕೊಟ್ಟರೆ ನೀವು ವಾಪಸ್ ಕೊಡ್ತೀರಾ, ನೀವು ಅವರಿಗೆ ಫೀಲಿಂಗ್ಸ್ ಕೊಟ್ಟರೆ ನೀವು ವಾಪಸ್ ಅವರಿಂದ ಫೀಲಿಂಗ್ಸ್ ರಿಸೀವ್ ಮಾಡ್ತೀರಾ. ಸೊ ನೆಕ್ಸ್ಟ್ ಇನ್ನ ಹೋಗ್ತಾ ಹೋಗ್ತಾ ನಿಮ್ಗೂ ಅವ್ರಿಗೂ ತುಂಬ ಗಿವಿಂಗ್ ಆ್ಯಂಡ್ ರಿಸೀವಿಂಗ್ ಎನರ್ಜಿ ತುಂಬ ಸಿಕ್ಕಾಬಟ್ಟೆ ಇರುತ್ತೆ. ಅದಕ್ಕೂ ಕೂಡ ನೀವು ರೆಡಿಯಾಗಿರಬೇಕು. ಬರೀ ಅವರ ಕಡೆಯಿಂದನೇ ಕೊಡಲಿ ಅಥವಾ ಅವರ ಕಡೆಯಿಂದನೇ ರಿಸೀವ್ ಮಾಡ್ತೀರಾ ಅಂತಂದ್ರೂ ಅದು ತಪ್ಪಾಗುತ್ತೆ. ಇಲ್ಲ ಅಂತಂದರೆ ನಾನು ಒಬ್ಬಳೇ ಕೊಡ್ತೀನಿ, ಇಲ್ಲ ನಾನು ಒಬ್ಬನೇ ಕೊಡ್ತೀನಿ ಪ್ರತಿಯೊಂದೂ, ನಾನೇ ನನ್ನ ಕಡೆಯಿಂದ ಎಫರ್ಟ್ ಹಾಕ್ತೀನಿ ಅಂತಂದರೆ ಇಟ್ಸ್ ಅನ್ನು ಎರಡೂ ಕಡೆಯಿಂದ ಎಫರ್ಟ್ ಬರಬೇಕು. ಎಫರ್ಟ್ ಬಂದ್ರೇ ಈ ಒಂದು ರಿಲೇಷನ್ಶಿಪ್ ತುಂಬ ಲಾಂಗ್ ಲಾಸ್ಟಾಗಿ ನಿಂತ್ಕೊಳ್ಳೋದು. ಇಬ್ಬರು ಎಫರ್ಟ್ ಹಾಕಬೇಕು, ಅದು ಎಕ್ಸ್ಚೇಂಜ್ ಕೂಡ ಆಗುತ್ತೆ, ಎಫರ್ಟ್ಸ್ ಎಕ್ಸ್ಚೇಂಜ್ ಆಗುತ್ತೆ ಇಲ್ಲಿ, ಓಕೆನಾ? ಆ್ಯಂಡ್ ನಿಮ್ಮ ಒಂದು ಪರ್ಸನ್ ಕಡೆಯಿಂದ ನೀವು ಇಲ್ಲಿ ಅಥವಾ ಯಾರು ನಿಮ್ಮ ಲೈಫಲ್ಲಿ ಇವಾಗ ನ್ಯೂ ಪರ್ಸನ್ ಎಂಟರ್ ಆಗಿದ್ದಾರೆ ಅಥವಾ ಅಟ್ ಪ್ರೆಸೆಂಟ್ ಯಾವ ಪರ್ಸನ್ ಇದ್ದಾರಲ್ಲ ಅವರ ಕಡೆಯಿಂದ ನಿಮಗೆ ಒಂದು ಫಿನಾನ್ಷಿಯಲ್ ಹೆಲ್ಪ್ ಕೂಡ ನಿಮಗೆ ಸಿಗ್ಬೋದು. ಅಕಸ್ಮಾತ್ ನೀವು ತೀರಾ ಪ್ರಾಬ್ಲಮಲ್ಲಿದ್ದರೆ, ಏನಾದ್ರು ಸಮಸ್ಯೆ ಇದ್ದರೆ ನಿಮಗೆ ನಿಮ್ಮ ಒಂದು ಪರ್ಸನ್ ಕಡೆಯಿಂದ ನಿಮಗೆ ಫಿನಾನ್ಷಿಯಲ್ ಹೆಲ್ಪ್ ಕೂಡ ಸಿಗುತ್ತೆ. ಇಲ್ಲ ನೀವೇ ಯಾರಿಗಾರು ಹೆಲ್ಪ್ ಮಾಡುವಂಥದ್ದು ಕೂಡ ಇಲ್ಲಿ ಆಗುತ್ತೆ, ಓಕೆನಾ?
ಆ್ಯಂಡ್ ಒಂದು give and take, equal give and take ಇರುತ್ತೆ ಈ ಒಂದು ರಿಲೇಷನ್ಶಿಪ್ಪಲ್ಲಿ, ಕಂಪ್ಲೀಟಾಗಿ ಇರಬೇಕು ಕೂಡ. ಎಲ್ಲೋ ಒಂದು ಕಡೆ ಏನಾಗುತ್ತೆ ಅಂತಂದರೆ, ಒಂದು ಪರ್ಸನ್ ಇವಾಗ ನೀವು ತೀರಾ ಜಾಸ್ತಿ ಕೊಟ್ಟರೆ ನಿಮ್ಮ ಪರ್ಸನ್ ಸ್ವಲ್ಪ ಕಡಿಮೆ ಕೊಡ್ಬೋದು, ಇಲ್ಲ ನಿಮ್ಮ ಪರ್ಸನ್ ತೀರಾ ಜಾಸ್ತಿ ಕೊಟ್ಟರೆ ಲೈಕ್ ಎಫರ್ಟ್ ಏನಾದರೂ ಇಲ್ಲ ಫೀಲಿಂಗ್ಸ್ ಏನಾದರೂ ಈ ಕಡೆ ನೀವು ತೀರಾ ಕೊಡೋದಂಥದ್ದಾಗುತ್ತೆ. ಕಂಪ್ಲೀಟಾಗಿ ಈಕ್ವಲ್ ಆಗಿರುತ್ತೆ ಅನ್ನೋದಕ್ಕಿಂತ ಜಾಸ್ತಿ ನನಗಿಲ್ಲಿ ಒಂದು 60-40 ಇಲ್ಲ 40-60 ಈ ಥರ ಎಕ್ಸ್ಚೇಂಜ್ ಇರುತ್ತೆ ನಿಮ್ಮ ಒಂದು ರಿಲೇಷನ್ಶಿಪ್ಪಲ್ಲಿ. ಆ್ಯಂಡ್ ಆಲ್ಸೋ ನಿಮ್ಮ ಲೈಫಲ್ಲಿ ಒಂದು ಬ್ಯಾಲೆನ್ಸ್ ಅನ್ನೋದು ರಿಸ್ಟೋರ್ ಆಗ್ತಾ ಇದೆ, ಯೂನಿವರ್ಸ್ ಕಡೆಯಿಂದ ಬ್ಯಾಲೆನ್ಸ್ ಅನ್ನೋದು ರಿಸ್ಟೋರ್ ಆಗ್ತಾ ಇದೆ. ಆ್ಯಂಡ್ ನೀವು ಓಪನ್ ಆಗಿ ಕೂಡ ಇರಬೇಕು ರಿಸೀವ್ ಮಾಡೋದಕ್ಕೆ ಆ್ಯಂಡ್ ಕೊಡೋದಕ್ಕೆ ತುಂಬ ನೀವು ಓಪನ್ ಆಗಿರಬೇಕು. ಅಕಸ್ಮಾತ್ ನೀವು ತುಂಬ ಇಂಬ್ಯಾಲೆನ್ಸ್ ಆಗಿದ್ರೆ ಅಥವಾ ಒಂದು ತುಂಬ ಬ್ರೇಕ್ ಡೌನ್ ಆಗಿದ್ರೆ ಈ ಒಂದು ಟೈಮ್ ಏನಿದೆ ಇದು ನಿಮಗೆ ತುಂಬಾ ಬೆನಿಫಿಷಿಯಲ್ ಆಗುತ್ತೆ. I don't know ಯಾವ ರಾಶಿ ಏನು ಕತೆ ನನಗೆ ಗೊತ್ತಿಲ್ಲ, ಬಟ್ ಇದು ಒಂದು ಓವರ್ ಆಲ್ ರೀಡಿಂಗ್ ಮಾಡ್ತಾಯಿದ್ದೀನಿ. ಇದು ಕಂಪ್ಲೀಟಾಗಿ ಒಂದು ಈ ಒಂದು ಎನರ್ಜಿ ಏನಿದೆ ಇದು ಎಲ್ಲರಿಗೂ ಕೂಡ ಅನ್ವಯಿಸುತ್ತೆ. Because ಇಲ್ಲಿ ತುಂಬ ಜನದ ಎನರ್ಜೀಸ್ ನನಗೆ ಇಲ್ಲಿ ಕಾಣಿಸುತ್ತೆ. ಮೋಸ್ಟ್ ಪ್ರಾಬಬ್ಲಿ ಒಂದು 80% ಅಷ್ಟು ಜನದ್ದಾದರೂ ಲೈಫಲ್ಲಿ ಇದು ಆಗೇ ಆಗುತ್ತೆ. ನಾನು ಏನು ಹೇಳಿದೆ ಇದು ಆಗೇ ಆಗುತ್ತೆ. ನಾನು ಬರೀ ಲವ್ ಲೈಫ್ ಅನ್ನೋದಕ್ಕಿಂತನೂ ಇನ್ನೂ ಎಕ್ಸ್ಟ್ರಾ ನನಗೆ ಏನೇನೆಲ್ಲ ಕಾಣಿಸ್ತದೆ ಈ ಒಂದು ರಿಲೇಷನ್ಶಿಪ್ಪಿಂದ ಅದು ಕೂಡ ಹೇಳ್ತಾ ಇದ್ದೀನಿ. ನಿಮ್ಮ ಲೈಫಲ್ಲಿ ಬ್ಯಾಲೆನ್ಸ್ ಅನ್ನೋದು ರಿಸ್ಟೋರ್ ಆಗ್ತಾ ಇದೆ. ಅಕಸ್ಮಾತ್ ನೀವು ತೀರಾ ಫಿನಾನ್ಷಿಯಲಿ ತುಂಬ ಸ್ಟಕ್ ಆಗಿದ್ರೆ, ಫಿನಾನ್ಷಿಯಲಿ ತುಂಬ ಲೋ ಆಗಿದ್ರೆ, ನಿಮ್ಮ ಪರ್ಸನ್ ಕಡೆಯಿಂದ ಇಲ್ಲ ಅವರ ಫ್ಯಾಮಿಲಿ ಕಡೆಯಿಂದನೋ ಯಾರ ಕಡೆಯಿಂದನಾದ್ರು ನಿಮಗೆ ಹೆಲ್ಪ್ ಅದು ಖಂಡಿತವಾಗ್ಲೂ ಸಿಗ್ತಾ ಇದೆ, ಸಿಕ್ಕೇ ಸಿಗುತ್ತೆ. ಆ್ಯಂಡ್ ಈ ಟೈಮಲ್ಲಿ ನೀವು ಏನು ಮಾಡಬೇಕು ಅಂತಂದರೆ ನಿಮ್ಮ ಇನ್ನೂ ವರ್ಕ್ ಮಾಡಬೇಕು ಗೈಸ್. ಇದು ನಿಮಗೆ ತುಂಬಾ ಬರುತ್ತೆ, ಪ್ರತಿಯೊಂದು ರೀಡಿಂಗಲ್ಲೂ ಇದು ನಿಮಗೆ ತುಂಬಾ ಬರುತ್ತೆ. ಎಲ್ಲೋ ಒಂದು ಕಡೆ ನಿಮ್ಮ ಪರ್ಸನ್ ಅಥವಾ ನೀವು ಇಲ್ಲಿ ನಿಮ್ಮ ಒಂದು ಲೈಕ್ ವಿಡ್ರಾ ಮಾಡ್ಕೊಬೇಕು, ಎಲ್ಲೋ ಒಂದು ಕಡೆ ನನಗೆ ಸ್ಪೇಸ್ ಬೇಕು, ಕ್ಲಾರಿಟಿ ಬೇಕು ಅಂತ ತುಂಬ ಅಂದ್ಕೊಳ್ತಿದ್ದೀರ. ನನ್ನನ್ನು ನಾನು ತಿಳ್ಕೊಬೇಕು, ನನ್ನನ್ನು ನಾನು ಅರ್ಥಕೊಬೇಕು, ನಾನು ಏನೋ ನಾನು ತಿಳ್ಕೊಬೇಕು, ಇಲ್ಲ ನಾನು ಆ ಪರ್ಸನ್ ಬಗ್ಗೆ ಕಂಪ್ಲೀಟಾಗಿ ಏನು ಡೀಟೇಲಾಗಿ ನಾನು ತಿಳ್ಕೊಬೇಕು ಅನ್ನೋದು ನಿಮಗೆ ತುಂಬ ಅನ್ನಿಸ್ತಾ ಇದೆ ಅಥವಾ ಅನ್ಸಿರ್ಬೋದು ಕೂಡ. ಸೊ ಹಾಗಾಗಿ ಎಲ್ಲೋ ಒಂದು ಕಡೆ ಸ್ಟೆಪ್ ಬ್ಯಾಕ್ ಮಾಡುವಂಥದ್ದು ಅವಾಗವಾಗ, ಇಲ್ಲ ನಿಮ್ಮ ಪರ್ಸನ್ ಅವಾಗವಾಗ ಸ್ಟೆಪ್ ಬ್ಯಾಕ್ ಮಾಡುವಂಥದ್ದು ಆಗ್ತಾ ಇರತ್ತೆ, ಇಲ್ಲಿ ಆಗ್ತಾ ಇದೆ ಅನಿಸುತ್ತೆ ನನಗೆ ಇಲ್ಲಿ ಕಾಣಿಸ್ತಾ ಇರೋದು. ಸೊ ಅದು ಕೂಡ ಮುಂದೆ ಅದು ಇನ್ನೂ ಕಂಟಿನ್ಯೂ ಆಗುತ್ತೆ, ಓಕೆನಾ? This is because ಇದು ಯಾವ ನಿಮ್ಮ ಪ್ರಾಬ್ಲಮ್ ಅಲ್ಲ ಅಥವಾ ನಿಮ್ಮ ಪರ್ಸನ್ ಪ್ರಾಬ್ಲಮ್ ಅಲ್ಲ. This is because of the transition happening. ಯಾವ್ಯಾವ ಪ್ಲಾನೆಟ್ಸ್ ಎಲ್ಲ ಟ್ರಾನ್ಸಿಷನ್ ಇದೆ, ಅದರಿಂದ ಸ್ವಲ್ಪ ಒತ್ತಡದಿಂದ ನಿಮಗೆ ಅದು ಅವಾಗವಾಗ ಅನ್ನಿಸ್ತಾ ಇರುತ್ತೆ. ನನಗೆ ಕ್ಲಾರಿಟಿ ಬೇಕು, ನನಗೆ ಕನ್ಫರ್ಮೇಷನ್ ಬೇಕು, ಅವಾಗವಾಗ ನನ್ನ ಪರ್ಸನ್ ಕಡೆಯಿಂದ ಅಶ್ಯೂರೆನ್ಸ್ ಬೇಕು, ರೀಅಶ್ಯೂರ್ ಮಾಡಬೇಕು ನನ್ನ ಪರ್ಸನ್, ಅವ್ರು ನನ್ನ ಬಿಟ್ಟು ಹೋಗಲ್ಲ, ನನ್ನ ಜೊತೆ ಇರ್ತಾರೆ ಅನ್ನೋದು ರೀಅಶ್ಯೂರ್ ಮಾಡಬೇಕು ಅನ್ನೋದೆಲ್ಲ ನಿಮಗೆ ಖಂಡಿತವಾಗ್ಲೂ ಅನ್ನಿಸ್ತಾ ಇರತ್ತೆ. ಇದು ನಿಮ್ಮ ತಪ್ಪಲ್ಲ, ಅದು ನಿಮಗೆ ಪಾಸ್ಟ್ ಎಕ್ಸ್ಪೀರಿಯನ್ಸ್ ಆಗಿರೋದ್ರಿಂದ ನಿಮಗೆ ಇದು ಅನ್ನಿಸ್ತಾ ಇರ್ಬೋದು. ಓ, ಎಲ್ಲಿ ಮತ್ತೆ ಇವ್ರು ಮೋಸ ಮಾಡಿಬಿಡ್ತಾರೋ, ಎಲ್ಲಿ ಬೇರೆಯವ್ರ ಜೊತೆ ಹೋಗ್ಬಿಡ್ತಾರೋ, ಎಲ್ಲಿ ನನ್ನ ಅರ್ಧಕ್ಕೆ ಬಿಟ್ಬಿಡ್ತಾರೋ ಅನ್ನೋದೆಲ್ಲ ನಿಮಗೂ ಕೂಡ ಇರುತ್ತೆ, ಓಕೆನಾ? ಆ್ಯಂಡ್ ಆಲ್ಸೋ ನಿಮ್ಮ ಲೈಫಲ್ಲಿ ಒಂದು ಸ್ಟ್ರಾಂಗ್ ಸ್ಪಿರಿಚುವಲ್ ಜರ್ನಿ ಸ್ಟಾರ್ಟ್ ಆಗ್ತಾದೆ. ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿ ನಿಮ್ಮ ಲೈಫಲ್ಲಿ ಸ್ಪಿರಿಚುವಲ್ ಜರ್ನಿ ಅನ್ನೋದು ಸ್ಟಾರ್ಟ್ ಆಗ್ತಾ ಇದೆ. ಎಲ್ಲ ಉತ್ತರಗಳು ನಿಮ್ಮ ಒಳಗಡೆನೆ ನಿಮಗೆ ಸಿಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾವುದೇ ಪ್ರಶ್ನೆಗಳಿದ್ರು ಅಥವಾ ಯಾವುದೇ ಡೌಟ್ಸ್ ಇದ್ದರೂ ನಿಮ್ಮಿಂದ ನಿಮಗೆ ಉತ್ತರಗಳು ಸಿಗುತ್ತೆ. ನೀವು ಬೇರೆ ಕಡೆ ಉತ್ತರ ಹುಡುಕ್ತಾ ಇದ್ದೀರಾ, ತುಂಬ ಕಡೆ ಉತ್ತರಗಳನ್ನ ಹುಡುಕ್ತಾ ಇದ್ದೀರಾ, ಬಟ್ ಇನ್ನು ಮೇಲೆ ನಿಮಗೆ ನಿಮ್ಮ ಉತ್ತರ ನಿಮ್ಮ ಕಡೆಯಿಂದಲೇ ಸಿಗ್ತಾ ಹೋಗುತ್ತೆ, ಓಕೆನಾ? ಆ್ಯಂಡ್ ಸ್ವಲ್ಪ ವೆಯ್ಟ್ ಮಾಡೋದು ಒಳ್ಳೆಯದು. ಅಕಸ್ಮಾತ್ ಏನಾದರೂ ನೀವು ಡಿಸಿಷನ್ ತೊಗೊಳ್ತಾ ಇದ್ರೆ ಅದ್ರ ಬಗ್ಗೆ ಏನಾದ್ರೂ ಅನ್ನೋದಾದರೆ, ಲೈಕ್ ಈ ರಿಲೇಷನ್ಶಿಪ್ನ ಇಟ್ಕೊಂಡು, not about coming into relationship, relationship ಒಳಗಡೆ ಬರೋದಕ್ಕಲ್ಲ, ಈ ರಿಲೇಷನ್ಶಿಪ್ಪಿಂದ ಏನಾದ್ರು ನೀವು ಡಿಸೈಡ್ ಮಾಡ್ತಾ ಇದ್ದೀರಾ, ಏನಾದ್ರು ಮಾಡಬೇಕು ಅಂದ್ಕೊಂಡ್ರೆ ಸ್ವಲ್ಪ ವೆಯ್ಟ್ ಮಾಡೋದು ಒಳ್ಳೆಯದು. ಒಂದು ಗೈಡೆನ್ಸ್ ತೊಗೊಳ್ಳೋದು ತುಂಬಾ ನಿಮಗೆ ಒಳ್ಳೆಯದಾಗುತ್ತೆ. Because ತುಂಬ ಎಕ್ಸ್ಟರ್ನಲ್ ಕೇರ್ಸ್ ಏನಿದೆ, ಲೈಕ್ ತುಂಬ ಮೆಸ್ಟಪ್ ಆಗಿದೆ. ನಿಮ್ಮ ಒಂದು ಪರ್ಸ್ನಲ್ ಲೈಫ್ ಆಗಿರ್ಬೋದು ಅಥವಾ ಆಚೆ ಲೈಫ್ ಆಗಿರ್ಬೋದು, ಇದು ಎಷ್ಟು ಪೀಸ್ಫುಲ್ಲಾಗಿ ಕಾಣಿಸಿದ್ರು ಕೂಡ ಬಟ್ ನಿಮ್ಮ ಓವರ್ ಆಲ್ ಎನರ್ಜಿ ತುಂಬಾ ಮೆಸ್ಟಪ್ ಆಗಿದೆ, ಓಕೆನಾ? There is someone new who is ready to take action for you. ಇಲ್ಲಿ ಯಾವುದೋ ಒಂದು ವ್ಯಕ್ತಿ ನಿಮಗೋಸ್ಕರ ಆ್ಯಕ್ಷನ್ ತೊಗೊಳೋದಕ್ಕೆ ರೆಡಿ ಆಗಿದ್ದಾರೆ, ಬಟ್ ನಿಮ್ಮ ಲೈಫಲ್ಲಿ ಕಂಪ್ಲೀಟಾಗಿ ಮೆಸ್ಟಪ್ ಆಗಿರೋದ್ರಿಂದ ತುಂಬ ಇಲ್ಲಿ ಸಮಸ್ಯೆ ಅಂತೂ ಖಂಡಿತವಾಗ್ಲೂ ಆಗ್ತದೆ. ಸೊ ಹಾಗಾಗಿ ನಿಮ್ಮ ಎಲ್ಲ ತೊಂದರೆಗಳನ್ನು let go ಮಾಡೋದು ಅಥವಾ ನಿಮ್ಮ ಒಂದು ಭಯ ಏನಿದೆ, ಒಂದು ತುಂಬ ಟೈಟಾಗಿ ಹೋಲ್ಡ್ ಮಾಡ್ತೀರಾ, ತುಂಬ ಪೊಸೆಸಿವ್ ಆಗ್ತೀರಾ, ನಂದು ಇದು ನಂದು ಮಾತ್ರ ಅನ್ನೋ ಒಂದು ಭಾವನೆ ಏನಿದೆ ಅದನ್ನು ನೀವು ಸ್ವಲ್ಪ let go ಮಾಡಬೇಕಾಗಿದೆ. ಅಥವಾ ನಿಮ್ಮ ಒಂದು ಎಮೋಷನ್ಸ್ ಆಗಿರ್ಬೋದು ಅಥವಾ ಕಂಟ್ರೋಲ್ ಮಾಡುವಂಥದ್ದಾಗಿರ್ಬೋದು, ನಿಮ್ಮ ಎಮೋಷನ್ಸ್ನ ಎಲ್ಲ ಕೂಡ let go ಮಾಡಬೇಕಾಗತ್ತೆ ನೀವು ಇನ್ನು ಮುಂದೆ. ಆ್ಯಂಡ್ ಎಲ್ಲೊಂದು ಕಡೆ ಭಯ ನಿಮಗೆ, ಎಲ್ಲಿ ಕಳ್ಕೊಂಬಿಡ್ತೀನೋ, ಏನು ಕತೆನೋ, ಚೇಂಜ್ ಆಗಬೇಕು ನಿಮಗೆ. ಆ್ಯಂಡ್ ಆಲ್ಸೋ ಒಬ್ಬೊಬ್ರಿಗೆ ಚೇಂಜ್ ಆಗೋದಕ್ಕೂ ಭಯ, ಅಥವಾ ಎಲ್ಲ let go ಮಾಡೋದಕ್ಕೂ ತುಂಬ ಭಯ ಆಗ್ತಿದೆ. ಸೊ ಅದನ್ನು ಬಿಡಬೇಕು ನೀವು, ಓಕೆನಾ? ಆ್ಯಂಡ್ ಈ ಒಂದು ರಿಲೇಷನ್ಶಿಪ್ಪಲ್ಲಿ ಯಾರೋ ತುಂಬ ನಿಮ್ಮ ಮನಸ್ಸನ್ನ ತುಂಬ ಗಾರ್ಡ್ ಮಾಡ್ತಾ ಇದ್ದೀರಾ ಅಂತ ನನಗಿಲ್ಲಿ ಅನ್ನಿಸ್ತಾ ಇದೆ, ಓಕೆನಾ? ಲೈಕ್ ಬಿಟ್ಕೊಡ್ತಾ ಇಲ್ಲ, ಫೀಲಿಂಗ್ಸ್ ಇದ್ರೂ ಕೂಡ ಓಪನ್ ಆಗಿ ಹೇಳ್ತಾ ಇಲ್ಲ. Because of so many things ನೀವು ಇಲ್ಲಿ ಶೇರ್ ಮಾಡ್ಕೊಳ್ಳೋದಕ್ಕಾಗಲಿ ಅಥವಾ ಹೇಳ್ಕೊಳ್ಳೋದಕ್ಕಾಗಲಿ ನೀವು ರೆಡಿ ಇಲ್ಲ, ಓಕೆನಾ? ಸೊ ಅದು ಚೇಂಜ್ ಅನ್ನೋದು ನಿಮ್ಮಲ್ಲಿ ತುಂಬಾ ಅವಶ್ಯಕತೆ ಇದೆ. ಆದಷ್ಟು ಅದು ಬದಲಾಯಿಸ್ಕೊಳ್ಳಿ, ನಾಟ್ ಬೇರೆ ಥರ ಅಲ್ಲ, ಬಟ್ ಅದನ್ನು let go ಮಾಡೋದೊಂದು ನಿಮಗೆ ತುಂಬಾ ಅವಶ್ಯಕತೆ ಇದೆ. ಸೊ ಹಾಗಾಗಿ ಚೇಂಜ್ಗೆ ರೆಡಿಯಾಗಿ you have to get ready for that. Overall ಆಗಿ ನೋಡೋದಾದರೆ ಒಂದು ಪವರ್ಫುಲ್ ಟ್ರಾನ್ಸ್ಫಾರ್ಮೇಷನ್ ನಿಮ್ಮ ಲೈಫಲ್ಲಿ ಆಗ್ತಾ ಇದೆ. ಎಲ್ಲ ಒಂದು ಹೋಲ್ ಸ್ಟ್ರಕ್ಚರ್ಸ್ ಏನಿತ್ತು, ನಿಮ್ಮ ನಂಬಿಕೆಗಳೇನಿತ್ತು ಅಥವಾ ಅಟ್ಯಾಚ್ಮೆಂಟ್ ಏನಿತ್ತು ಅದೆಲ್ಲ ಬ್ರೇಕ್ ಡೌನ್ ಆಗ್ತಿದೆ. ನಿಮ್ಮ ಲೈಫಲ್ಲಿ ಒಂದು ಹೊಸ ರಿಯಾಲಿಟಿನ ಮ್ಯಾನಿಫೆಸ್ಟ್ ಮಾಡೋ ಪವರ್ ನಿಮಗೆ ಸಿಕ್ಕಿದೆ. ಆ್ಯಂಡ್ ಆಲ್ಸೋ ನೀವು ಅದನ್ನು ಮಾಡ್ಕೊಳ್ತಾ ಇದ್ದೀರಾ, ತುಂಬ ಜನ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ, ತುಂಬ ಜನ ನಿಮ್ಗೆ ಏನೇನು ಬೇಕೋ ಅದನ್ನೆಲ್ಲ ಪಡ್ಕೊಳ್ತಾ ಇದ್ದೀರಾ. That is really good and ಪಡ್ಕೊಂಡಿದ್ದೀರಾ ಕೂಡ. ಆ್ಯಂಡ್ ಆಲ್ಸೋ ನಿಮ್ಮ ಲೈಫಲ್ಲಿ ಒಂದು ಸ್ಪಿರಿಚುವಲ್ ಅವೇಕ್ನಿಂಗ್ ಆಗ್ತಾ ಇದೆ, ಒಂದು ಕಾರ್ಮಿಕ್ ಶಿಫ್ಟ್ ಆಗ್ತಾ ಇದೆ ನಿಮ್ಮ ಲೈಫಲ್ಲಿ. ಒಂದು ಕ್ಲಾರಿಟಿ ಇದರಿಂದ ನಿಮಗೆ ನಿಮ್ಮ ಲೈಫಲ್ಲಿ ಏನು ಮಾಡಬೇಕು ಅಥವಾ ಯಾರು ಏನು ಪ್ರತಿಯೊಂದರಲ್ಲೂ ನಿಮಗೆ ಕ್ಲಾರಿಟಿ ಸಿಗ್ತಾ ಹೋಗುತ್ತೆ. ಆ್ಯಂಡ್ ಇನ್ನು ಮುಂದೆ ಬೇಗ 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 ಎಲ್ಲ ಪ್ರತಿಯೊಂದು ನೀವು ಕಣ್ಮುಚ್ಕೊಂಡು ಬಿಡೋಷ್ಟ್ರೊಳಗೆ ಎಲ್ಲ ಪಾಸ್ ಆಗಿರುತ್ತೆ. ಅಷ್ಟು ಕ್ವಿಕ್ಕಾಗಿ ಇನ್ನು ನಿಮ್ಮ ಲೈಫಲ್ಲಿ ನಡೀತಾ ಹೋಗುತ್ತೆ. ಒಂದು ಸಡನ್ ನ್ಯೂಸ್ ಆಗಿರ್ಬೋದು, ಸಡನ್ ಶಿಫ್ಟ್ಸ್ ಆಗಿರ್ಬೋದು, ಎಲ್ಲದಕ್ಕೂ ನೀವು ರೆಡಿಯಾಗಿರಬೇಕು. ಪ್ರತಿಯೊಂದರಲ್ಲೂ ನಿಮಗೆ ಸಡನ್ ಶಿಫ್ಟ್, ಸಡನ್ ಚೇಂಜಸ್ ಆಗೇ ಆಗುತ್ತೆ. And balance is a key. ನಿಮಗೆ ಎಷ್ಟು ನೀವು ಎಲ್ಲದನ್ನು ಬ್ಯಾಲೆನ್ಸ್ ಮಾಡ್ತೀರಾ, ಗಿವಿಂಗ್, ರಿಸೀವಿಂಗ್ ಅಥವಾ ನಿಮ್ಮ ಒಂದು ಎನರ್ಜಿ ಬ್ಯಾಲೆನ್ಸಿಂಗ್ ಆಗಿರ್ಬೋದು, ಪ್ರತಿಯೊಂದರಲ್ಲೂ ಬ್ಯಾಲೆನ್ಸಿಂಗ್ ಅನ್ನೋದು ನಿಮಗೆ ತುಂಬಾ ಮ್ಯಾಟ್ರ್ ಆಗುತ್ತೆ. ಅದು ಎಷ್ಟಾಗುತ್ತೆ ಅಷ್ಟು ನಿಮಗೆ ತುಂಬಾ ಬೆನಿಫಿಷಿಯಲ್ ಆಗುತ್ತೆ.
ಆ್ಯಂಡ್ ಯಾವುದೇ ಕಾರಣಕ್ಕೂ ನಿಮ್ಮ ಡಿಸಿಷನ್ ಬಗ್ಗೆ ತುಂಬ ಅರ್ಜೆಂಟ್ ಮಾಡಬೇಡಿ, ಆದಷ್ಟು ಸಮಾಧಾನವಾಗಿ ತೊಗೊಳ್ಳಿ. ಇಂಟ್ರಸ್ಪೆಕ್ಷನ್ ತುಂಬಾ ಅವಶ್ಯಕತೆ ಇದೆ ಅಂತಂದರೆ ಎಲ್ಲದನ್ನು ನೀಟಾಗಿ ಆಲೋಚನೆ ಮಾಡಿ ಡಿಸಿಷನ್ ತೊಗೊಳ್ಳೋದು ತುಂಬಾ ನೆಸೆಸರಿ ಆಗಿದೆ. ಯಾವುದೇ ಕಾರಣಕ್ಕೂ ಒಂದು ಏನು ಹಿಡಿದಿಟ್ಕೊಳ್ತಾ ಇದ್ದೀರಲ್ಲ, ತುಂಬ ಲೈಕ್ ತುಂಬ ಟೈಟಾಗಿ ಏನು ಹೋಲ್ಡ್ ಮಾಡ್ತಾ ಇದ್ದೀರಾ ಅದನ್ನು ರಿಲೀಸ್ ಮಾಡೋದು ಒಳ್ಳೆಯದು. ಸೊ ಏನು ಆ್ಯಕ್ಷನ್ ತೊಗೊಂಡ್ರೆ ನಿಮಗೆ ಒಳ್ಳೆಯದು ಅಂತ ಆದರೆ, ನೀವು ಒಂದು ಚೇಂಜಸ್ಗೆ ಓಪನ್ ಆಗಿರಬೇಕು. ನೀವು ಎಲ್ಲ ಚೇಂಜಸ್ಗೂ ನೀವು ರೆಡಿ ಆಗಿರಬೇಕಾಗತ್ತೆ. ಓಕೆನಾ? ಲೈಕ್ ನಿಮ್ಮ ಲೈಫಲ್ಲಿ ಕಂಪ್ಲೀಟಾಗಿ ಒಂದು ಚೇಂಜಸ್ ಬರ್ತದೆ, ಆಲ್ರೆಡಿ ಬಂದಿರುತ್ತೆ, ಅದಕ್ಕೆ ನೀವು ಓಪನ್ ಆಗಿರಬೇಕು. ಇಲ್ಲ ನಾನು ಈ ಚೇಂಜಸ್ ನಾನು ಒಪ್ಕೊಳ್ಳಲ್ಲ, ಇಲ್ಲ ನಾನು ನ್ಯೂ ಪರ್ಸನ್ ಒಪ್ಕೊಳ್ಳಲ್ಲ, ನಾನು ನ್ಯೂ ಪರ್ಸನ್ ಅಲೋ ಮಾಡಲ್ಲ, ನಂಗೆ ಓಲ್ಡ್ ಪರ್ಸನ್ನೇ ಬೇಕು ಅಂತಂದರೆ ನಿಮ್ಮ ಲೈಫ್ ನೀವೇ ಹಾಳು ಮಾಡ್ಕೊತೀರಾ. ಅಕಸ್ಮಾತ್ ನೀವು ನ್ಯೂ ಪರ್ಸನ್ ಬಂದಿದ್ದಾರೆ ಅಂತಂದರೆ ಅವ್ರನ್ನ ಒಳಗಡೆ ಬಿಟ್ಕೊಳ್ಳಿ, ಎಂಟರ್ ಮಾಡಿ. You have to explore. ನಾವು ಎಕ್ಸ್ಪ್ಲೋರ್ ಮಾಡಿದ್ರೆ ನಿಮಗೆ ಜೀವನ ಏನು ಅಂತ ಗೊತ್ತಾಗೋದು. ನಿಮ್ಮ ಒಂದು ಪವರ್ ಏನಿದೆ ಅದನ್ನು ತುಂಬ ಯೂಸ್ ಆಗಿ, ಸಾರಿ, ತುಂಬ ವೈಸ್ ಆಗಿ ಯೂಸ್ ಮಾಡಿ. ಒಂದು ಡಿವೈನ್ ಟೈಮಿಂಗ್ನ ನೀವು ಟ್ರಸ್ಟ್ ಮಾಡಬೇಕಾಗುತ್ತೆ. ಪ್ರತಿಯೊಂದು ಒಂದು ಡಿವೈನ್ ಟೈಮಿಂಗ್ ಮೇಲೆ ನಡೀತಾ ಇರೋದು. ಸೊ ಆದಷ್ಟು ಡಿವೈನ್ ಟೈಮಿಂಗ್ ಮೇಲೆ ಟ್ರಸ್ಟ್ ಮಾಡಿ. ಯಾವುದೇ ಒಂದು ಭಯ ಇದ್ರೂ ಕೂಡ ಅದನ್ನೆಲ್ಲ ರಿಲೀಸ್ ಮಾಡಿ, ಯಾವುದೇ ಕಾರಣಕ್ಕೂ ತಲೆ ಕೆಡಿಸ್ಕೋಬೇಡಿ ಅಂತ ಹೇಳ್ತೀನಿ. I guess ನೀವು ಒಂದು ರೀಡಿಂಗ್ ಸೀರಿಯಸ್ ಆಗಿ ಮಾಡಿದ್ದೀನಿ, ನಿಮಗೆ ಇಷ್ಟ ಆಗಿದೆ. Yeah, that's it for today. Thank you so much. I love you all. ನನ್ನನ್ನು ಮಿಸ್ ಮಾಡ್ಕೊಂಡಿದ್ದೀರಾ ಅಂತ ಗೊತ್ತು, ನಾನು ಕೂಡ ನಿಮ್ಮನ್ನ ತುಂಬ ಮಿಸ್ ಮಾಡ್ಕೊಂಡಿದ್ದೀನಿ. Thank you, bye, have a great day.